Hello guys, welcome back to my channel. So guys, direct ವಿಷಯಕ್ಕೆ ಬರೋಣ. ಸೊ ಅಂದರೆ ನಾನು ಆಲ್ರೆಡಿ ನಿನ್ನೆ ಹಾಕ್ದಂಥ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಗುರುವಾರದ ವೋಟಿಂಗ್ ರಿಸಲ್ಟ್ ಯಾವ ರೀತಿ ಇತ್ತು ಅಂತ. ಸೊ ಜಾಸ್ತಿ ವೋಟ್ಸ್ನ ತ್ರಿವಿಕ್ರಮ್ ಅವ್ರು ತೊಗೊಂಡಿರ್ತಾರೆ, ಸೆಕೆಂಡ್ ಬಂದು ಹನುಮಂತ ಮತ್ತು ಥರ್ಡ್ ಬಂದು ಮೋಕ್ಷಿತ ಅವ್ರು ಇರ್ತಾರೆ. ಅಂದರೆ ಏನು ಗೊತ್ತಾ, ಅಷ್ಟೊಂದು ವೋಟ್ಸ್ಗಳ ಡಿಫ್ರೆನ್ಸ್ ಇರಲ್ಲ ಅಲ್ಲಿ. ಜಸ್ಟ್ ಒಂದು ಹತ್ರ ಅಂದರೆ ಎಷ್ಟಪ್ಪ, ಜಸ್ಟ್ ಒಂದು 10-15 ಸಾವಿರ ಅಷ್ಟೇ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಸೊ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ಅಂತ ಬಂದಾಗ ಸೊ ತುಂಬ ಡಿಫ್ರೆನ್ಸ್ ಆಗಿದೆ ಅಲ್ಲಿ. ಸೊ ಅಂದರೆ ಮೋಕ್ಷಿತ್ ಅವರಿಗೆ ಜಾಸ್ತಿ ವೋಟ್ಸ್ಗಳು ಬಂದಿದೆ. ಅದಾದಮೇಲೆ ಹನುಮಂತ ಮತ್ತು ತ್ರಿವಿಕ್ರಮ್ ಅವರಿದ್ದಾರೆ. ಸೊ ಯಾರಿಗೆ ಎಷ್ಟು ವೋಟ್ಸ್ಗಳು ಬಿತ್ತು, ಎಷ್ಟು ಪರ್ಸೆಂಟೇಜ್ ವೋಟ್ಸ್ಗಳು ಬಿತ್ತು, ಮತ್ತು ಅಂದರೆ ಬಾಟಮ್ ಟೂಲ್ ಯಾರಿದ್ರೆ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ ಅಂದರೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಸೊ ಬೇಗ ವಿಡಿಯೋ ನೋಡ್ಬೋದು ನೀವು ಕೂಡ. ಓಕೆ ಗೈಸ್, ಅಂದರೆ ಅದೇ ಹೇಳಿದ್ನಲ್ಲ, ಸೊ ಮೋಕ್ಷಿತ್ ಅವರು ಬಂದು 23% ವೋಟ್ಸ್ಗಳು ಬಂದಿದೆ. ಅಂದರೆ ನೀವು ನೋಡಿದ್ರೆ ಮೋಕ್ಷಿತ್ ಅವರಿಗೆ ನೀನೇ ಎಷ್ಟಪ್ಪ 20 ಪಾಯಿಂಟ್ ಸಮಥಿಂಗ್ ಇತ್ತು, ಬಟ್ ಇವಾಗ 23% ವೋಟ್ಸ್ಗಳು ಮೋಕ್ಷಿತ್ ಅವ್ರಿಗೆ ಬಂದಿದೆ. ಅವ್ರಿಗೆ ಬಂದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಗೈಸ್ 9,95,761 ವೋಟ್ಸು. ಅಂದರೆ ಹತ್ರ ಹತ್ರ ಎಷ್ಟಪ್ಪ ಒಂದು 10 ಲಕ್ಷ ವೋಟ್ಸ್ ಅಂತ ಅನ್ಕೋಬೋದು ನೀವು. ಅಂದರೆ 1 ಮಿಲಿಯನ್ ವೋಟ್ಸ್ಗಳು ಬಂದಿದೆ ಅವ್ರಿಗೆ, 9,95,761 ವೋಟ್ಸು. ಸೊ ಅದಾದಮೇಲೆ ಈ ವಾರ ಅಂದರೆ ಇವಾಗ ಶುಕ್ರವಾರ, ಅಂದರೆ ಶುಕ್ರವಾರ ಬೆಳಿಗ್ಗೆ ಸಿಕ್ಕಿರುವಂಥ ಅಪ್ಡೇಟ್ ಪ್ರಕಾರ ಸೊ ಅತಿ ಹೆಚ್ಚು ವೋಟ್ಸ್ ತಗೊಂಡಿರೋ ಎರಡನೇ ಸ್ಪರ್ಧೆ ಯಾರಂದರೆ ಹನುಮಂತ ಅವರು. ಅವ್ರಿಗೆ ಬಂದು 21.9% ವೋಟ್ಸ್ಗಳು. ಮೋಕ್ಷಿತ ಅವ್ರಿಗೆ ಬಂದು 23% ಇತ್ತು, ಇವರು ಬಂದು 21.9%. ಸೊ ಇವರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 9,48,137 ವೋಟ್ಸು. ಸೊ ಎಷ್ಟಪ್ಪ ಹತ್ರ ಹತ್ರ ಎಷ್ಟು ಒಂದು 35,000 ರಿಂದ 40,000 ವೋಟ್ಸ್ಗಳ ಡಿಫ್ರೆನ್ಸ್ ಇದೆ. ಓಕೆ ಎಸ್, ಅದಾದಮೇಲೆ ಅಂದರೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಜನಗಳಿಗೆ ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತ, ಶಿಶಿರ್ ಆಯಿತು ಅಥವಾ ಉಗ್ರ ಮಂಜು ಯಾರಾದರೂ ಇರ್ತಾರೆ. ಸೊ ನೋಡೋಣ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದೀರಾ ಅಂತ. ಸೊ ಗೈಸ್, ಅದಾದಮೇಲೆ ಅಂದರೆ ಈ ವಾರ ಮನೆಯಿಂದ ಯಾರು ಈಚೆ ಹೋಗಬೇಕು ಅಂತ ನಿಮಗೆ ಅನಿಸುತ್ತೋ, ಯಾಕಂದರೆ ಟೋಟಲ್ ಆಗಿ ಎಷ್ಟಪ್ಪ 8 ಜನಗಳು ನಾಮಿನೇಷನಲ್ಲಿ ಇರೋದು, ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್, ಶಿಶಿರ್, ಭವ್ಯ, ಧನರಾಜ್, ಚೈತ್ರ ಮತ್ತು ರಜತ್ ಅವರು. ಸೊ ಇದರಲ್ಲಿ ಯಾರು ಹೋಗಬೇಕು ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಕಂಟಿನ್ಯೂ ಮಾಡೋದಾದರೆ ಮೋಕ್ಷಿತ್ ಅವರಿಗೆ ಜಾಸ್ತಿ ವೋಟ್ಸು. ಅದಾದಮೇಲೆ ಹನುಮಂತ ಅವ್ರಿಗೆ 2nd Highest votes ಬಂದಿರೋದು. ಸೊ ಅದಾದಮೇಲೆ ಇಲ್ಲವ್ರು ಸಿಕ್ಕಿರೋ ಒಂದು ಅಪ್ಡೇಟ್ ಪ್ರಕಾರ ಸೊ ಅತಿ ಹೆಚ್ಚು ವೋಟ್ಸ್ ತಗೊಂಡಿರೋ ಮೂರನೇ ಸ್ಪರ್ಧೆ ಯಾರಪ್ಪ ಅಂತಂದರೆ ತ್ರಿವಿಕ್ರಮ್ ಅವರು.
ನಿಜವಾಗ್ಲೂ ಅಂದ್ರೆ ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ ಅಂತ ಬಂದಾಗ
ಅಂದರೆ ಏನು ಗೊತ್ತಾ, ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್ ಅಂತ ಬಂದಾಗ ಮೂರು ಜನಗಳು ಕೂಡ ತುಂಬಾ ತುಂಬ ಫ್ಯಾನ್ಸ್ಗಳಿದ್ದಾರೆ. ನೀವು ಕಮೆಂಟ್ ಬಾಕ್ಸಲ್ಲೂ ಕೂಡ ನೋಡಿದ್ರೆ ಮೂರು ಜನ ಹೆಸರುಗಳು ಮಾತ್ರ ಜಾಸ್ತಿ ಕಾಣಿಸೋದು ನಮಗೆ, ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ಹನುಮಂತ ಅವರು. ಸೊ ಅಂದರೆ ನೀವು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಮೋಕ್ಷಿತ ಅವರು ಇವಾಗ ಸ್ವಲ್ಪ ವೀಕ್ ಆಗಿದೆ ಅವರ ಗೇಮ್ ಪ್ಲೇ ಕಂಪೇರ್ ಮಾಡ್ಕೊಂಡ್ರೆ, ಸ್ಟಾರ್ಟಿಂಗ್ ಆಡ್ತಾ ಇದ್ದು ಕಂಪೇರ್ ಮಾಡ್ಕೊಂಡ್ರೆ ಇವಾಗ ಸ್ವಲ್ಪ ವೀಕ್ ಆಗಿದೆ.
ಬಟ್ ತ್ರಿವಿಕ್ರಮ್ ಅವ್ರದ್ದು ಕೂಡ ಈ ವಾರದಲ್ಲಿ ಅಷ್ಟೊಂದೆಲ್ಲೂ ಕಾಣಿಸ್ಕೊಂಡಿಲ್ಲ ಅಂತ ನನಗೆ ಪರ್ಸನಲಿ.
ಬಟ್ ತ್ರಿವಿಕ್ರಮ್ ಅವ್ರದ್ದು ಕೂಡ ಅಂದರೆ ಅಷ್ಟೊಂದೆಲ್ಲೂ ಕಾಣಿಸ್ಕೊಂಡಿಲ್ಲ ಅಂತ ನನಗೆ ಪರ್ಸ್ನಲ್ ಅನಿಸಿದ್ದು. ಯಾಕಂದರೆ ನಾವು ಹಿಂದಿನ ವಾರಗಳೆಲ್ಲ ನೋಡ್ಕೊಂಡು ಬಂದಾಗ ಟಾಸ್ಕ್ ಮಾತಲ್ಲೂ ಕೂಡ ತುಂಬ ಅಂದರೆ ಏನು ಗೊತ್ತಾ, ಅವರ ಇನ್ವಾಲ್ವ್ಮೆಂಟ್ ತುಂಬ ಇರ್ತಾ ಇತ್ತು. ಬಟ್ ಈ ವಾರದಲ್ಲೆಲ್ಲ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸ್ತು ನನಗೆ. ಬಟ್ ನಿಜವಾಗ್ಲೂ ಅಂದರೆ ಮುಂದಿನ ವಾರದಿಂದ ಮತ್ತೆ ಚೆನ್ನಾಗಿ ಆಡ್ತಾರೆ ಅವರು. ಹನುಮಂತ ಅಂದರು ನೀವು ಅಂದರೆ ಅವರು ಅಂದರೆ ಆ ಒಂದು ತಂಡದ ನಾಯಕರಾಗಿ ಯಾವ ರೀತಿ ಲೀಡ್ ಮಾಡಿದ್ರಲ್ಲ, ಸಕ್ಕತ್ತಾಗಿತ್ತು ನೋಡೋಕೆ ಮಾತ್ರ. ಸೊ ತ್ರಿವಿಕ್ರಮ್ಗೆ ಬಿದ್ದಂಥ ವೋಟ್ಸ್ಗಳ ಪರ್ಸೆಂಟೇಜ್ ಎಷ್ಟಂದರೆ 21.6%. ಮೋಕ್ಷಿತ್ ಅವ್ರಿಗೆ 23, ಹನುಮಂತ ಅವ್ರಿಗೆ 21.9, ತ್ರಿವಿಕ್ರಮ್ ಒಂದು 21.6. ತ್ರಿವಿಕ್ರಮ್ ಬಿದ್ದ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 9,35,149. ಒಂದು 50,000 ವೋಟ್ಸ್ಗಳು ಡಿಫ್ರೆನ್ಸ್ ಇದೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ಗೆ. ಸೊ ಮೋಕ್ಷಿತ, ಹನುಮಂತ ಮತ್ತು ತ್ರಿವಿಕ್ರಮ್ ಈ ಮೂರು ಜನ ಕೂಡ ಜಾಸ್ತಿ ವೋಟ್ಸ್ಗಳು ಬಿದ್ದಿರೋದು. ಸೊ ಅದಾದಮೇಲೆ ವೋಟ್ಸ್ ಅಂದರೆ ಜಾಸ್ತಿ ವೋಟ್ಸ್ ತಗೊಂಡಿರೋ ನಾಲ್ಕನೇ ಸ್ಪರ್ಧಿ ಅಂತಂದರೆ ಶಿಶಿರ್ ಅವರು.
ಇವರು ಕೂಡ ಅಂದರೆ ಗೊತ್ತಾ, ಒಂದು ತಕ್ಕ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಇದೆ. ನಾನು ಕೂಡ ನೋಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡ್ದಂಗೆ ಒಂದು ತಕ್ಕ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಇದೆ. ಅಂದರೆ ಏನು ಗೊತ್ತಾ, ಅವರೊಂದು ಆಟನೂ ಕೂಡ ಚೆನ್ನಾಗಿದೆ, ಬಟ್ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಕಾಣಿಸ್ಕೋಬೇಕು ಅಂತ ನನ್ನ ಒಂದು ಒಪಿನಿಯನ್. ಸೊ ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಪರ್ಸೆಂಟೇಜ್ 13% ಬಿದ್ದಿದೆ ಅವ್ರಿಗೆ. ಸೊ ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 5,62,821 ವೋಟ್ಸು. ಗೈಸ್, ಅಂದರೆ ಗೊತ್ತಾ, ನೀವು ಡಿಫ್ರೆನ್ಸ್ ನೋಡ್ಬೋದು ಇಲ್ಲಿ. ಫಸ್ಟು, ಸೆಕೆಂಡು, ತರ್ಡ್ ಅಂತ ಬಂದಾಗ 9,95,000, 9,48,000, 9,35,000 ಬಿದ್ದಿರೋದು. ಅದಾದಮೇಲೆ ಒಮ್ಮೆ ಅಂದರೆ ಅದಾದಮೇಲೆ ಡೈರೆಕ್ಟಾಗಿ 5,62,000 ಬರುತ್ತೆ. ಅಂದರೆ ಎಷ್ಟಪ್ಪ, ಒಂದು 3 ಲಕ್ಷ ವೋಟ್ಸ್ ಹತ್ರ ಹತ್ರ ಡಿಫ್ರೆನ್ಸ್ ಇದೆ. ಸೊ ನೋಡ್ಕೋಬೋದು, ಕಮೆಂಟ್ ಮಾಡಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ. ಸೊ ಅದಾದಮೇಲೆ ಜಾಸ್ತಿ ವೋಟ್ಸ್ ತಗೊಂಡವರು ಐದನೇ ಸ್ಪರ್ಧೆ ಅಂತ ಬಂದಾಗ ನಮ್ಮ ಭವ್ಯಗೌಡ ಅವರು. ಕೆಸದ್ರೆ ಗೊತ್ತಾ, ಭವ್ಯ ಅವರು ಕೂಡ ತ್ರಿವಿಕ್ರಮ್ ಜೊತೆ ಇರೋ ಕಾರಣ ಅವರು ಕೂಡ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿರೋ ಫ್ಯಾನ್ ಫಾಲೋವಿಂಗ್ ಇದೆ. ನೀವು ನೋಡಿದ್ರೆ ಅಂದರೆ ನೀವು ಕಮೆಂಟ್ಸಲ್ಲೂ ಕೂಡ ನೋಡ್ತಾ ಇದ್ದೀರಿ, ತ್ರಿವ್ಯ ಅಂತ ಹಾಕ್ತಾ ಇರ್ತಾರೆ. ತ್ರಿವಿಕ್ರಮ್ ಪ್ಲಸ್ ಭವ್ಯ ಅಂತಂದಾಗ ತ್ರಿವ್ಯ ಅಂತ ಹಾಕ್ತಾ ಇರ್ತಾರೆ. ಅವರು ಕೂಡ ಒಂದು ತಕ್ಕ ಮಟ್ಟಿಗೆ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಯಾಕಂದ್ರೆ ಆಟನೂ ಕೂಡ ಚೆನ್ನಾಗಿದೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ. ಬಟ್ ಮಾತುಗಳು ಅಂತ ಬಂದಾಗ ಏನೋ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು, ವಾದ ಮಾಡಬೇಕು, ಸ್ವಲ್ಪ ಜಗಳಗಳನ್ನ ಕೂಡ ಜಾಸ್ತಿ ಆಡಬೇಕಾಗುತ್ತೆ ಅವರು. ಯಾವ ಎಲ್ಲೋ ನೋಡಿದ್ರೆ ತ್ರಿವಿಕ್ರಮ್ ಜೊತೆಗೆ ಸ್ವಲ್ಪ ಜಾಸ್ತಿ ಇರ್ತಾರೆ ಅಂತ ನನಗೆ ಕೂಡ ಪರ್ಸ್ನಲಿ ಅನಿಸಿತ್ತು. ಸೊ ಅವ್ರಿಗೆ ಬಂದು 10% ವೋಟ್ಸ್ಗಳು ಬಿದ್ದಿದೆ. ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 4,32,939 ವೋಟ್ಸು. ಸೊ ಅದಾದಮೇಲೆ ಗೈಸ್ ಅಂದರೆ ಬಾಟಮ್ 3. ಸೊ ಬಾಟಮ್ 3 ಅಂತ ಬಂದಾಗ ಧನರಾಜ್, ಚೈತ್ರ ಮತ್ತು ರಜತ್ ಅವರು 3 ಜನ ಇದ್ದಾರೆ. ಸೊ ಇದರಲ್ಲಿ ಧನರಾಜ್ ಅವ್ರಿಗೆ ಬಂದು 4.8% ವೋಟ್ಸ್ಗಳು, ಅಂದರೆ 4.8% ವೋಟ್ಸ್ಗಳು ಧನರಾಜ್ ಅವ್ರಿಗೆ ಬಿದ್ದಿದೆ. ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 2,07,810 ಅಂತ. ನೀವು ನೋಡ್ತಾರೆ ಅಂದರೆ ಏನು ಗೊತ್ತಾ, ಕ್ಲಿಯರಾಗಿ ಡಿಫ್ರೆನ್ಸ್ ಕಾಣಿಸುತ್ತೆ ಅಲ್ಲಿ. ಅಂದರೆ ಟಾಪ್ 3 ಅವರಿಗೆ 9 ಲಕ್ಷ ಚಿಲ್ಲರೆ ಇದೆ. ಅದಾದಮೇಲೆ ಅವ್ರಿಗೆ ಅಂದರೆ ಅದ್ರ ಕೆಳಗಡೆ 5 ಲಕ್ಷದ ಅಂದರೆ ಎಷ್ಟಪ್ಪ ಒಂದು 5.5 ಲಕ್ಷ ಇದೆ, ಅದ್ರ ಕೆಳಗಿರೋ 4.5 ಲಕ್ಷ. ಸೊ ಇವಾಗ ನೋಡಿ 2 ಲಕ್ಷ ಹತ್ರ ಬಂತು. ಸೊ ಕ್ಲಿಯರ್ ಡಿಫ್ರೆನ್ಸ್ ಕಾಣಿಸುತ್ತೆ ಅಲ್ಲಿ. ತುಂಬ ಜನಗಳಿಗೆ ತುಂಬ ಜನ ಆಲ್ರೆಡಿ ಫೇವ್ರೇಟ್ ಆಗಿದ್ದಾರೆ. ಸೊ ಇಲ್ಲದೇ ಇರೋರು ಡೆಫಿನೆಟ್ಲಿ ಬಾಟಮ್ 2 ಅಥವಾ ಬಾಟಮ್ 3 ಬಂದಿರ್ತಾರೆ. ಸೊ ಧನರಾಜ್ ಅವರು 2,07,000 ವೋಟ್ಸು ಗೈಸ್. ಅದಾದಮೇಲೆ ಬಾಟಮ್ 2 ಅಲ್ಲಿ ಚೈತ್ರ ಮತ್ತು ರಜತ್ ಅವರು ಇದ್ದಾರೆ. ಗೈಸ್, ನಿಮ್ಮ ಪ್ರಕಾರ ಚೈತ್ರ ಮತ್ತು ರಜತ್ ಅಂತ ಬಂದಾಗ ಯಾರು ಈಚೆ ಹೋಗಬೇಕು ನಿಮ್ಮ ಪ್ರಕಾರ ಮತ್ತು ಯಾರು ಸೇಫ್ ಆಗಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನ ಹೇಳ್ಬೋದು ಇವಾಗ ರಜತ್ ಅವರು ಈಚೆ ಹೋಗಲಿ ಅಂತ. ಏನಕ್ಕೆ ಅಂತಂದರೆ ನೀವು ನೋಡಿದ್ರೆ ಧನರಾಜ್ ಅಂದರೆ ಅವ್ರ ಜೊತೆ ಸ್ವಲ್ಪ ಫಿಸಿಕಲ್ ಫೈಟ್ ಆಡೋಕ್ಕೆ ಹೋಗಿದ್ರು ಅವರು. ಕಳಪೆ ಅಂತ ಧನರಾಜ್ ಅವರು ಚೈತ್ರ ಯಾರು ರಜತ್ ಅವ್ರಿಗೆ ಕೊಡ್ತಾರೆ. ಕೊಟ್ಟಂಥ ಕಾರಣ ಕೂಡ ಒಂದು ರೀತಿ ತಕ್ಕ ಮಟ್ಟಿಗೆ ಸರಿ ಇತ್ತು, ತಪ್ಪಿತ್ತು. ನಾವು ನೀವು ಕೂಡ ಅಂದರೆ ನಿಮ್ಮ ಒಪಿನಿಯನ್ ಪ್ರಕಾರ ಏನಂತೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಜನ ಅಂದರೆ ಇವಾಗ ರಜತ್ ಅಂತಲೇ ಹೇಳ್ತೀರಾ. ಸೊ ನೋಡೋಣ. ಇಲ್ಲಿ ಚೈತ್ರ ಅವರು ಅಂದರೆ ಚೈತ್ರ ಬಾಟಮ್ 2 ಚೈತ್ರ ರಜತ್ ಅಂತ ಬಂದಾಗ ಚೈತ್ರ ಅವರಿಗೆ 3.6% ವೋಟ್ಸ್ಗಳು ಮತ್ತು ರಜತ್ ಅವ್ರಿಗೆ ಬಂದು 2.1% ವೋಟ್ಸ್ಗಳು ಬಿದ್ದಿದೆ. ಸೊ ಚೈತ್ರ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 1,55,858 ವೋಟ್ಸು ಮತ್ತು ರಜತ್ ಅವ್ರಿಗೆ ಬಂದು 90,000 ಎಷ್ಟಪ್ಪ 90,900 ಚಿಲ್ಲರೆ ವೋಟ್ಸ್ ಬಂದಿದೆ. ಸೊ ಈ ವೋಟ್ಸ್ಗಳ ಪ್ರಕಾರ ಅಂದರೆ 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 ಇದೇನು ಗೊತ್ತಾ, ಶುಕ್ರವಾರ ಬೆಳಗ್ಗೆವರೆಗೂ ಆದಂಥ ವೋಟ್ಸ್ಗಳಿದು. ಸೊ ಇದರ ಪ್ರಕಾರ ರಜತ್ ಅವ್ರಿಗೆ ಕಡಿಮೆ ವೋಟ್ಸ್ ಬಿದ್ದು ಅವ್ರು ಈಚೆ ಹೋಗ್ತಾರೆ ಅಂತ ಅಪ್ಡೇಟ್ ಬಂದಿರೋದು. ಬಟ್ ಅಂದರೆ ಏನು ಗೊತ್ತಾ ಗೈಸ್, 100% ಆಗಿ ಕನ್ಫರ್ಮ್ ಆಗಿ ಜಿಯೋ ಸಿನಿಮಾ ಅಥವಾ ಕಲರ್ಸ್ ಅವ್ರ ಕಡೆಯಿಂದ ಸಿಕ್ಕಂಥ ವೋಟ್ಸ್ಗಳ ಸಂಖ್ಯೆ ಅಲ್ಲ ಇದು. ಅಂದರೆ ಏನು ಗೊತ್ತಾ, ಒಂದು ಸ್ಟಡಿ ಬೀಸ್ ಅಂತ ಒಂದು ಅಂದರೆ ಒಂದು ವೆಬ್ಸೈಟ್ ಇದೆ ಸ್ಟಡಿ ಬೀಸ್ ಅಂತ, ಅದರಲ್ಲಿ ಸಿಕ್ಕಿರೋ ಪ್ರಕಾರ ಅಪ್ಡೇಟ್ಗಳ ಪ್ರಕಾರ ವೀಡಿಯೋ ಮಾಡ್ತಾ ಇರೋದು ನಾನು. ಸೊ ನೋಡಿ, ಚೈತ್ರ ರಜತ್ ಅಥವಾ ಧನರಾಜ್ ಭವ್ಯ ಹೋಗ್ತಾರೋ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ನಾನು ಅದೇ ಮುಂಚೆನೇ ಹೇಳಿದ್ನಲ್ಲ ನಾನು ನಿಮಗೆ, ಅಂದರೆ ಐಶ್ವರ್ಯ ಅವರಿಗೆ ಲಕ್ ಇದೆ ಅಂದ್ಬಿಟ್ಟು. ಯಾಕಂದರೆ ಬಾಟಮ್ 2 ಅಲ್ಲಿ ಅಂದರೆ ಇವಾಗ ಅಂದರೆ ಯಾವಾಗ ಅಂದರೆ ಒಂದು 2 ವಾರಗಳ ಹಿಂದೆ ಬಾಟಮ್ 2 ಅಲ್ಲಿ ಐಶ್ವರ್ಯ, ಇವರು ಐಶ್ವರ್ಯ ಮತ್ತು ಶಿಶಿರ್ ಇರ್ತಾರೆ. ಬಟ್ ಆ ವಾರ ಬಂದು ಶೋಭಾ ಅವರು ಎಲಿಮಿನೇಟ್ ಆಗಿ ಈಚೆ ಹೋಗ್ತಾರೆ. ಅದಾದಮೇಲೆ ಮುಂದಿನ ವಾರದಲ್ಲಿ ಚೈತ್ರ ಮತ್ತು ಐಶ್ವರ್ಯ ಅವರು ಇರ್ತಾರೆ. ಅದರಲ್ಲಿ ಬಂದು ಅಂದರೆ ಆ ವಾರದಲ್ಲಿ ಬಂದು ಏನಪ್ಪ ಅದು ಒಂದು ನೋ ಎಲಿಮಿನೇಷನ್ ಅಂತ ಬರುತ್ತೆ. ಚೈತ್ರ ಅವ್ರನ್ನ ತೊಗೊಂಡೋಗ್ಬಿಟ್ಟು ಒಂದು ಸೀಕ್ರೆಟ್ ರೂಮಲ್ಲಿ ಹಾಕ್ತಾರೆ. ಅವ್ರು ಮತ್ತೆ ಆಮೇಲೆ ಬರ್ತಾರೆ. ಸೊ ಆ ವಾರದಕ್ಕೂ ಎಲಿಮಿನೇಷನ್ ಆಗಿಲ್ಲ ಐಶ್ವರ್ಯ ಅವರು. ಈ ವಾರದಲ್ಲಿ ನಾಮಿನೇಟೇ ಆಗಿಲ್ಲ. ಅಂದರೆ ನಾಮಿನೇಷನ್ ಪ್ರೊಸೆಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಈ ವಾರ. ಅಂದರೆ ಒಂದು ರೀತಿ ಹೆಂಗೆ ಗೊತ್ತಾ, ಇವಾಗ ಹಠದಿಂದ ಅಥವಾ ಜಿದ್ದಾಜಿದ್ದಿಯಿಂದ ಬೇರೆಯವರು ನಾಮಿನೇಟ್ ಮಾಡಿದರು. ಅದರಲ್ಲಿ ಐಶ್ವರ್ಯ ಅವರೆಲ್ಲ ಸೇಫ್ ಆದರು ಅಂತ ನನಗೆ ಅನಿಸಿದ್ದು. ಸೊ ಈ ವಾರದಲ್ಲಿ ಹನುಮಂತ ಅವ್ರ ತಂಡ ವಿನ್ ಆಗಿದೆ. ಎಲ್ಲ ಟಾಸ್ಕ್ಗಳನ್ನ ವಿನ್ ಆಗಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಹನುಮಂತ ತಂಡದಲ್ಲಿ ಇದ್ದಂಥ ಎಲ್ಲ ಸ್ಪರ್ಧಿಗಳು ಕೂಡ, ಅದರಲ್ಲಿ ಐಶ್ವರ್ಯ ಅವರು ಕೂಡ ಇದ್ದಾರೆ. ಐಶ್ವರ್ಯ ಅವರು ಏನಾದರೂ ಕ್ಯಾಪ್ಟನ್ ಆದರೆ ಸೊ ಮುಂದಿನ ವಾರಕ್ಕೂ ಕೂಡ ಅವ್ರಿಗೆ ಇಮ್ಯುನಿಟಿ ಸಿಗುತ್ತೆ. ಸೊ ಟೋಟಲ್ ಒಂದು ಎಷ್ಟು, ಒಂದು 4 ವಾರಗಳ ಕಾಲ ಅವ್ರು ಸೇಫ್ ಹಾಕೊಂಡು ಬಂದರು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನು. ಅಂದರೆ ತುಂಬ ಲಕ್ ಇದೆ ಗುರು. ಬಿಗ್ ಬಾಸ್ ಮನೇಲಿ ಲಕ್ ಇರಬೇಕಾಗುತ್ತೆ. ಮತ್ತೇನು ಗೊತ್ತಾ, ಆ ಒಂದು ಅದೇ ಲಕ್ ಅನ್ನೋ ಫ್ಯಾಕ್ಟರ್ ತುಂಬ ವರ್ಕ್ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಗೈಸ್. ಅದಾದಮೇಲೆ ಹನುಮಂತ ಅವ್ರ ತಂಡ ನಿನ್ನೆ ಗೆದ್ದ ಮೇಲೆ ಯಾವ ರೀತಿ ರಿಯಾಕ್ಷನ್ಸ್ ಕೊಟ್ರಲ್ಲ, ಸಖತ್ ಇಷ್ಟ ಆಯಿತು ಗುರು. ಅಂದರೆ ಏನು ಗೊತ್ತಾ, ತುಂಬ ಪ್ಯೂರಾಗಿ ಆಟ ಆಡಿದ್ರು ಹನುಮಂತ ಅವ್ರ ತಂಡ ಅಂತ ಅನಿಸ್ತು ನನಗೆ. ಅಂದರೆ ಮೂರು ಟಾಸ್ಕಲ್ಲಿ ಮೂರು ಮೂರೂ ಕೂಡ ಹನುಮಂತ ಅವರೇ ಗೆದ್ದರು ಅಲ್ಲಿ. ಅಂದರೆ ಏನು ಗೊತ್ತಾ, ಅಲ್ಲೆಲ್ಲೂ ಕೂಡ ಲಕ್ ಇದೆ ಅಂತ ಹೇಳೋಕ್ಕಾಗಲ್ಲ, ಪ್ರಾಪರಾಗಿ ಆಡಿನೇ ಗೆದ್ದಿದ್ದವರು. ಗೊತ್ತಿಲ್ಲ ಗೌತಮಿ ತಂಡನ ಅಂದರೆ ಏನು ಗೊತ್ತಾ, ನೀವು ಫಿಸಿಕಲ್ ಅಂತ ನೋಡಿದಾಗ ಗೌತಮಿ ತಂಡದಲ್ಲಿ ಗೌತಮಿ, ತ್ರಿವಿಕ್ರಮ್, ಉಗ್ರಂ ಮಂಜು, Mokshita 4 ಜನ ಸ್ವಲ್ಪ ಸ್ಟ್ರಾಂಗ್ ಆಗಿರೋರು ಇದ್ದರು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ. ಇಲ್ಲಿ ರಜತ್ ಅವರಿದ್ದರು, ಅದಾದಮೇಲೆ ಹನುಮಂತ್ ಅವರಿದ್ದರು, ಇವರೆಲ್ಲ ಓಕೆ. ಬಟ್ ಆದರೂ ಕೂಡ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಯಾವ ರೀತಿ ತಮಾಷೆ ಮಾಡ್ಕೊಂಡು ಆಟ ಆಡಿದ್ರು ಅದನ್ನ ನೋಡೋಕ್ಕೆ. ಸೊ ನೋಡೋಣ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಯಾರು ಅಂದರೆ ಯಾರು ಹೊರಗಡೆ ಹೋಗ್ಬೇಕಂತ ನಿಮ್ಗೆ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.